ಕೆಲಸ ಕೊಡೋದಕ್ಕಾಗೋದಿಲ್ಲ, ಹೊರಟೋಗಿ.
ಏಯ್ ಸಂಬಳ ಕೊಡು, ಕೆಲಸ ಕೊಡ್ಲಿಲ್ಲ ಅಂದ್ರೆ ಸಂಬಳ ಕೊಡು. ನಾವು ಮಾಡಿರೋದ ನಾವು ಮೂರ್ನಾಲ್ಕು ದಿವಸ ಮಾಡಿದೀವಲ್ಲ, ನೀನು ಹದಿನೈದು ಸಾವಿರ ಸಂಬಳ ಕೊಡಬೇಕು ಗೊತ್ತಾ? ಇವಾಗ ಐದು ಸಾವಿರ ಎಕ್ಸ್ಟ್ರಾ ಕೊಡಬೇಕು. ಹತ್ತು ಸಾವಿರ ನಮ್ಮ ಸಂಬಳದ ಆದ್ರೆ ನೀನು ಇವಾಗ ಐದು ಸಾವಿರ ಎಕ್ಸ್ಟ್ರಾ ಕೊಡಬೇಕು. ಹೇಳ್ದಂಗೆ ಕೇಳ್ದಂಗೆ ಇವತ್ತು ಸಡನ್ ಕೆಲಸದಿಂದ ತೆಗಿತಾ ಇದೀಯ ಅಂದಮೇಲೆ ಐದು ಸಾವಿರ ಎಕ್ಸ್ಟ್ರಾ ಕೊಡಬೇಕು. ಓ ನಾವು ಬಾಡಿಗೆ ಕಟ್ಟಬೇಕು, ಎಲ್ಲಾನ ನಮ್ಮದು ಎಲ್ಲಾನ ಖರ್ಚಿರುತ್ತೆ, ನಮಗೂ ಎಲ್ಲ ಬೇರೆ ಬೇರೆ ಅದೆಲ್ಲ ಖರ್ಚುಗಳು ಇರ್ತೈತೆ. ಇದ್ದಕ್ಕಿದ್ದಂಗೆ ಕೆಲಸದಿಂದ ತೆಗೆದ್ರೆ ನಾನು ನಮ್ಮ ಅಯ್ಯಪ್ಪ ಎಲ್ಲ ಕೆಲಸ ಹುಡ್ಕೋಬೇಕು. ಇದ್ದಕ್ಕಿದ್ದಂಗೆ ಕೆಲಸ ತೆಗಿರೋದ್ರಿಂದ ಹದಿನೈದು ಸಾವಿರ ಹಣ ಸಮೇಶಣ್ಣ ಕೊಡ್ಸಿದ್ರೆ ನಮಗೆ.
ಇಲ್ಲೋಡು, ನಾನು ಒಂದು ರೂಪಾಯಿನೂ ಕೊಡೋದಿಲ್ಲ. ನೀವು ಸಾಮಾನೆಲ್ಲ ಕತ್ಕೊಂಡು ಹೋಗಿರೋದಕ್ಕೂ ಅದಕ್ಕೂ ಅದಕ್ಕೂ ಸರಿ ಸಾಟಿ ಆಗುತ್ತೆ. ನೀವು ಮಾಡಿರೋದೇ ಮೂರು ದಿನ ನಾಲ್ಕು ದಿನ, ಅದ್ರಾಗ ಬರೀ ಹಲ್ಕ ಕೆಲಸನೇ ಮಾಡಿರೋದು ನೀವು. ಸುಮ್ಮನೆ ಹೋಗ್ರಿ, ಮಾತಾಡಬೇಡಿ ಅಷ್ಟೇನೆ. ನಿಮ್ಮಂಥವ್ರನ್ನ ಕೆಲ್ಸಕ್ಕೆ ಕೇಳ್ಕೊಂಡಿದ್ದಕ್ಕೆ ಕೈ ಮುಗಿಬೇಕು ನಿಮಗೆ. ಹ್ಞೂ, ಹೊರ್ಟೋಗಿ ಹೋಗಿ ಹೋಗಿ. ನಾನು ಹತ್ತು ಸಾವಿರ ಅಲ್ಲ ಹದಿನೈದು ಸಾವಿರ, ಐದು ರೂಪಾಯಿನೂ ಕೊಡಲ್ಲ. ಹಾಂ, ಹದಿನೈದು ಸಾವಿರ ಅಂತೆ, ಹದಿನೈದು ಸಾವಿರ ಐದು ಪೈಸೆನೂ ಕೊಡಲಿಲ್ಲ ನಾನು. ನಾವು ಮಾಡಿರೋದು ನಮಗೆ ಕೊಡಲ್ಲ ಲೇ ಬೋಳಿ ಮಗನೇ. ಹಾಂ, ನಾವು ಮಾಡಿರೋದು ಕೊಡು, ನಾವು ಮಾಡಿರೋದು ಕೊಡು. ಹ್ಞೂ, ಮಾಡಿರೋದು ಕೊಟ್ಟು ಬಿಸಾಕಿ ಕಳ್ಸು ನಮಗೆ. ಏಯ್, ಏನು ಬೋಳಿ ಮಗನೇ ಅಂತ ಹೇಳ್ತಾ ಇದೀಯಾ? ಕೊಟ್ಟೆ ಅಂದರೆ ನನ್ನ ಮಗನೇ ಏನಿಲ್ಲ ನಿನಗೆ. ಹಾಂ, ಏನೋ ನನ್ನ ಬೋಳಿ ಮಗನೇ ಅಂತ ಹೇಳ್ತಾ ಇದೀಯಾ? ಕತ್ಕೊಂಡು ಹೋಗ್ತೀರಿ ಕಳ್ರು ಕಂಡ್ರೋ ನೀವು, ಕಳ್ಳರು. ಹ್ಞೂ, ನಿಮ್ಮಿಂದ ಯಾರನ್ನ ಉದ್ಧಾರ ಆದಂಗೆನೇ ಹಾಳಾಗಿ ಹೋಗ್ತೀರಾ ನೀವು. ಹೋಗ್ರಿ, ಇಂಥ ಕೆಲಸ ಮಾಡಿದ್ರೆ ಯಾವನು ಯಾವತ್ತೂ ಉದ್ಧಾರ ಆಗಲ್ಲ. ಒಬ್ರು ಕದ್ದು ಒಬ್ರು ಮನೆ ಹಾಳು ಮಾಡಿ ನಾವು ಉದ್ಧಾರ ಆಗ್ತೀವಿ ಅಂದರೆ ಯಾವುದೇ ಕಾರಣಕ್ಕೂ ಯಾವನು ಯಾವಳು ಉದ್ಧಾರ ಆಗೋದಿಲ್ಲ. ಹೋಗ್ರಲ್ಲೇ. ಏ ಸುಮ್ಕಿರಪ್ಪ ಹರ್ಷ, ಸುಮ್ಮನಿರಮ್ಮ, ನಾನೆಲ್ಲ ಕೊಡಿಸ್ತೀನಿ ಹೋಗಮ್ಮ. ಇವಾಗ ಮನೆ ಹತ್ರ ಹೋಗು ಹೋಗು ಹರ್ಷ, ಅವ್ರದ್ದು ಎಷ್ಟು ಕೆಲಸ ಮಾಡಿದಾರೆ ಅಷ್ಟು ಕೊಡಪ್ಪ. ಇಲ್ಲೋಡ್ ಸೋಮೇಶಣ್ಣ, ನನಗೆ ತುಂಬ ಬೇಜಾರಾಗ್ಬಿಟ್ಟೈತೆ. ಅವ್ರಿಂಥ ಕೆಲಸ ಮಾಡಿದರೆ ಸಾಮಾನೆಲ್ಲ ಕತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಒಂದು ಪ್ಯಾಕೆಟ್ ಅಕ್ಕಿ, ಐದು ಕೆ ಜಿ ಎಣ್ಣೆ ಅದನ್ನೆಲ್ಲ ಕತ್ಕೊಂಡು ಹೋಗಿದ್ದಾರೆ. ಮಾಡಿರೋದು ಮೂರು ದಿನ, ಇವತ್ತಿಗೆ ನಾಲ್ಕನೇ ದಿನ ಇನ್ನೂ ಕೆಲ್ಸಕ್ಕೆ ಬಂದಿದ್ದಾರೆ ಅಣ್ಣ. ನಾಲ್ಕನೇ ದಿನ ಕೆಲಸಕ್ಕೆ ನಾನು ಅವ್ರಿಗೆ ಹದಿನೈದು ಸಾವಿರ ಪೇಮೆಂಟ್ ಕೊಡೋದಕ್ಕಾಗುತ್ತೆ ಅಣ್ಣ? ಸುಮ್ಮನಿರಣ್ಣ, ನಾನು ಇಂಥ ಕೆಲಸ ಮಾಡೋರ್ನ ಯಾವತ್ತೂ ನೋಡಲಿಲ್ಲ. ಇಷ್ಟು ವರ್ಷ ಮಾಡಿದ್ರಪ್ಪ, ಇವತ್ತು ನೆನೆಸ್ಕೋಬೇಕಾ ಡಿಂಪಕ್ಕನು ಪ್ರಕಾಶ್ ಅಣ್ಣನೂ. ಇವತ್ತು ನಿಜ ಹೇಳ್ಬೇಕಂದ್ರೆ ಅವ್ರು ಏ ಯಪ್ಪ, ನಾನು ಇವತ್ತು ಎಷ್ಟು ನೆನೆಸ್ಕೊಂಡ್ರು ಸಾಲದು ಅವ್ರನ್ನ, ಅಷ್ಟು ನೆನೆಸ್ಕೋಬೇಕು. ಇಂಥ ನನ್ನ ಮಕ್ಳನ್ನ ಕೆಲ್ಸಕ್ಕೆ ಕರ್ಕೊಂಡ್ರೆ ಇಂಥವ್ರನ್ನ ಅಷ್ಟೇ ಮನೆ ಹಾಳು ಮಾಡ್ಕೊಂಡು ಉದ್ಧಾರ ಆದಂಗೆನೆ ಅವರು. ನಾನು ಅಣ್ಣ ಒಂದು ರೂಪಾಯಿನೂ ಕೊಡಲ್ಲ, ನೀನು ಬೇಜಾರಾದ್ರೂ ಚಿಂತೆಕಿಲ್ಲ, ನಾನು ಮಾತ್ರ ಕೊಡೋದಿಲ್ಲ ಅಂದ್ರೂ ಕೊಡೋದಿಲ್ಲ ಅಷ್ಟೇನೆ.
ಅದೇ ಯಾಕೆ ಕೊಡಲ್ವೋ? ಕೊಡೋ ಫಸ್ಟು. ನೀನೇನಾರು ಕೊಡ್ಲಿಲ್ಲ ಅಂದ್ರೆ ನನ್ನ ಮಗನೇ ಏನು ಉಳ್ಕೊಳ್ಳ ನೋಡೋಣ ನೀನು. ನಾನು ಏನಿಲ್ಲ ನೋಡು, ನಾನು ಇಲ್ಲ ನೋಡು, ನಾನು ಎಲ್ಲ ಗೊತ್ತು, ಯಾವ ಊರು ಏನು ಎಲ್ಲ ಅಂತ ಗೊತ್ತು. ನಮ್ಮ ಕಡಗ್ಲರ್ನ ಕಲ್ ಕಳಿಸ್ ಕರೆಸ್ಬಿಟ್ಟು ನಿನಗೇನಿಲ್ಲ ನನ್ನ ಮಗನೇ ಗ್ರಹಚಾರ ಬಿಡಿಸ್ತೀನಿ, ಅಂಗಡಿ ಎಲ್ಲ ಎತ್ಕೊಂಡು ಹೋಗ್ಬೇಕು ಹಂಗೆ ಮಾಡ್ತೀನಿ ನಾನು. ಓ ನಾನು ಹೆಂಗೆ ಅಂತ ನಿನಗಿನ್ನೂ ಗೊತ್ತಿಲ್ಲ.
ಏಯ್ ಕೊಡಲ್ಲ, ಏನು ಎದುರಿಸ್ತಾ ಇದೀಯಾ ನೀನು? ಎದುರಿಸ್ತಾ ಇದೀಯಾ? ನನ್ನ ನೀನು ಕಳ್ತನ ಮಾಡಿರೋದು ಸಾಕ್ಷಿ ಇದೆ ನನ್ನ ಹತ್ರ, ಸಾಕ್ಷಿ ಇದೆ, ತೋರಿಸ್ತೀನಿ, ಸಾಕ್ಷಿ ಇದೆ. ನೀನು ಯಾವಾಗಿಂದ ಕೆಲ್ಸಕ್ಕೆ ಬಂದಿದ್ಯಾ ಏನು ಎಲ್ಲ ಸಾಕ್ಷಿ ಇದೆ ನನ್ನ ಹತ್ರ. ಕ್ಯಾಮ್ರಾ ಮುಖಾಂತರ ಎಲ್ಲ ಸಾಕ್ಷಿ ಇರೋದ್ರಿಂದ ನಾನು ಇಲ್ಲೋಡು, ನಾನು ಕೊಡೋದಿಲ್ಲ. ಅದೇನು ಮಾಡ್ಕಂತೀಯ ಮಾಡ್ಕ ಅಷ್ಟೇನೆ. ನೀನು ಯಾವನ್ನ ಕರ್ಕೊಬತ್ತೀನಿ, ಅವನ್ನ ಕರ್ಕೊಬತ್ತೀನಿ, ಇವನ್ನ ಕರ್ಕೊಬತ್ತೀನಿ ಅಂತ ಎದುರಿಸಿದ್ರೆ ಅಷ್ಟೇನೆ. ನೀ ಎತ್ತ ಕೆಲಸ ಮಾಡ್ತಾ, ನೀ ಎತ್ತ ಅನ್ನೋದು ಐತ ನಿನ್ನ ಹತ್ರ? ಬರೇ ಕಾಳು ಬುದ್ಧಿ ಇಟ್ಕೊಂಡು ಏನಮ್ಮ ಕೆಲಸ ಮಾಡ್ತೀಯಾ? ಕಾಳು ಬುದ್ಧಿ ಐತೆ ಬರೀ ನಿನ್ನ ಹತ್ರ. ಹೋಗ ಆಚೆಗೆ ಹೋಗು, ಯಾವ ಮುಖ ಇಟ್ಕೊಂಡಿದೀಯಾ?
ಏ ಸುಮ್ಮನಿರಮ್ಮ ರೇಣುಕಮ್ಮ, ರೇಣುಕಮ್ಮ, ಹಂಗೆ ಮಾಡ್ಬಾರ್ದು, ಹೊಡಿಬಾರ್ದಮ್ಮ, ಹೊಡಿಬಾರ್ದು ಬಿಡು. ಅಣ್ಣ ಏನಾಯ್ತು ಸೋಮೇಶಣ್ಣ, ಯಾಕೆ ಹಿಂಗೆ ದೊಡ್ಡದಾಗಿ ಇಲ್ಲಿ ಗಲಾಟೆ ನಡೀತಾ ಇದೆ? ಅಯ್ಯೋ ಎಲ್ಲರೂ ನಿಂತ್ಕೊಂಡು ನೋಡ್ತಾ ಇದ್ದಾರೆ, ಯಾಕಣ್ಣ ಸೋಮೇಶಣ್ಣ ಏನಾಯ್ತು?
ಸೋಮೇಶಣ್ಣ ನೋಡಿ, ನಾನು ತಿರ್ಗಿಸ್ಕೊಟ್ಟೆ ಅಂದರೆ ಯಮ್ಮ ಎಲ್ಲೋಗಿ ಬಿದ್ದಿರ್ತಾಳೆ ಅಂತ ಹೇಳಿ ನಾನು ಏನಾದರೂ ಕೊಟ್ಬಿಟ್ರೆ ನಾನು ಕೈ ಮಾಡಬಾರ್ದು ಅಂತ ಹೇಳಿ ಸುಧಾರಿಸ್ತಾ ಇದ್ದೀನಿ. ನನ್ನ ಹಿಡ್ಕೊಂಡು ಹೊಡಿಯೋದಕ್ಕೆ ಬರ್ತಾ ಇದ್ದಾಳೆ ಯಮ್ಮ. ನನಗೆ ತಿರ್ಗಿಸ್ಕೊಟ್ಟೋದೇನು ನನಗೇನು ದೊಡ್ಡದಲ್ಲ, ಕೈ ಮಾಡಬಾರ್ದು ಅಂತ ಹೇಳಿ ಸುಮ್ಮನೆ ಇದ್ದೀನಿ. ತೆಗಿಯಮ್ಮ ನಿನ್ನ ಕೈಯ ತೆಗಿ, ಇಲ್ಲೋಡು ನಾನು ಏನಿಲ್ಲ, ನಾನು ತಿರ್ಗಿಸ್ಕೊಟ್ಟೆ ಅಂತಂದರೆ.
ಕೈ ಮಾಡು ನನ್ನ ಮಗನೇ, ಕೈ ಮಾಡು. ಹ್ಞೂ, ನನ್ನ ಮೇಲೆ ಏನಾದರೂ ಕೈ ಮಾಡು, ನಿನಗೆ ಅವಾಗಿರೋದು ಗ್ರಾಚಾರ. ಹ್ಞೂ, ಮುಟ್ಟು ನೋಡು. ನೀನು ಸಂಬಳ ಕೊಡ್ದಂಗೆ ಒಂದಿರೋ ಹದಿನೈದು ಸಾವಿರ ಸಂಬಳನ ನಾನು ಬಿಟ್ರೆ ಕೇಳೋ ಹೆಂಗ್ಸಾಗಿದ್ರೆ ನಾನು ಎಂಥವಳು ಅಂತ ಗೊತ್ತಿಲ್ಲ. ನಾನು ಇಲ್ಲಡು ನನ್ನ ನಮ್ಮೂರಿನ ಬಳಗ ಎಲ್ಲ ಕರೆಸ್ಬಿಡ್ತೀನಿ. ಎಲ್ಲ ನಮ್ಮೂರಿನ ಬಳಗ ನನ್ನ ಸಪೋರ್ಟಿಗೈತೆ, ಅಕ್ಕ ಅಕ್ಕ ಅಂತ ಹೇಳಿ ನಮ್ಮೂರಿನ ಬಳಗ ಎಲ್ಲ ಕರೆಸ್ಬಿಟ್ಟು ನನ್ನ ಮಗನೇ ನಿನಗೇನಿಲ್ಲ ನೋಡು ಗ್ರಾಚಾರ ಬಿಡಿಸ್ಲಿಲ್ಲ ಅಂದ್ರೆ ಕೇಳಲ್ಲ, ಸಂಬಳ ಕೊಡ್ದಂಗಿರಲ್ಲ ಹದಿನೈದು ಸಾವಿರನ. ಹದಿನೈದು ಸಾವಿರ ಸಂಬಳ ಕೊಡಲಿಲ್ಲ ಅಂದ್ರೆ ನಾನಂತೂ ಬಿಡೋದಿಲ್ಲ. ನಾವು ಹೇಳ್ತೀವಿ, ಕಂಪ್ಲೇಂಟ್ ಕೊಡ್ತೀಯನ ನಡಿಯೋ ಕೊಡು, ಕ್ಯಾಮ್ರಾ ಇದೆಯಲ್ಲ ಕ್ಯಾಮ್ರಾದಾಗ ಹಾಕ್ಸಿದ್ಯೇನ ನಡಿಯೋ ಕೊಡು, ನಾವು ಮನೆಗೆ ತಗೊಂಡೋಗೋಣ ಅಂತ ತಗೊಂಡೋಗಿದ್ದಂತ ಹೇಳ್ತೀವಿ, ನಡಿಯೋ. ನಾವೇನು ಯಾರಿಗೂ ಹೆದ್ರಿಕೊಳ್ಳಲ್ಲ, ನಾನು ಇಲ್ಲ ನಮ್ಮ ಇಡೀ ಊರೇ ಕರೆಸ್ತೀನಿ ನಾನು.
ಏ ಬಿಡಮ್ಮ ಇಲ್ಲಿ, ಇಲ್ಲೋಡಮ್ಮ ಸುಮ್ಕಿರೋ ರೇಣುಕಮ್ಮ, ರೇಣುಕಮ್ಮ ಹಂಗೆ ಮಾಡಬಾರ್ದು, ಸುಮ್ಮನಿರಮ್ಮ.
ನಮ್ಮ ಅಯ್ಯಮ್ಮ ಹಿಂಗೆ ಮತ್ತೆ ಎಲ್ಲರನ್ನೂ ಕರೆಸ್ಬಿಡ್ತಾಳೆ, ಏನಿಲ್ಲ ಹಾಂ ಏನೋ ತಿಳ್ಕೊಬಿಡ್ಬೋದು ಅಲ್ಲ. ಮತ್ತೆ ಸಂಬಳ ಕೊಡೋದಿಲ್ಲ ಅಂತ ಹೇಳ್ತಾನೆ ಕೆಲಸ ಮಾಡಿಸ್ಕೊಂಡು ನನ್ನ ಮಗ.
ಅಯ್ಯೋ ಯಾಕೆ ಹರ್ಷಣ್ಣ, ಯಾಕೆ ಸಂಬಳ ಕೊಡೋದಿಲ್ಲ ಅಂತ ಅಂದೆ? ಯಾಕೆ ಹಿಂಗೆ ಮಾಡ್ತಿರ್ಲಿಲ್ವಲ್ಲ ನೀನು? ಕೆಲಸದೊಳಗೆಲ್ಲ ಚೆನ್ನಾಗಿ ಸಂಬಳನೇ ಕೊಡ್ತಿದ್ದಲ್ಲ.
ಇಲ್ಲೋಡ್ರಾಗು ನಾನು ಸಂಬಳ ಕೊಡ್ತಿಲ್ಲ ಅಂತ ಹೇಳ್ತಾ ಇಲ್ಲ, ಇವರು ಕಳ್ತನ ಮಾಡಿದ್ದಾರೆ. ನಿನ್ನೆ ಒಂದು ಪಾಕೆಟ್ ಅಕ್ಕಿ, ಮೊಸರು ಅಕ್ಕಿದು ಒಂದು ಪಾಕೆಟ್ ಅಕ್ಕಿ, ಐದು ಕೆ ಜಿದೇನು ಒಂದು ಗೋಲ್ಡ್ ವಿನ್ನರ್ ಎಣ್ಣೆ, ಮತ್ತು ಎಲ್ಲ ಇನ್ನೂ ಬೇರೆ ಬೇರೆ ಎಲ್ಲ ಮನೆಗೆ ಇಲ್ಲಿ ಮನೆಗೆಲ್ಲ ರೇಷನ್ ತೊಗೊಂಡೋಗಿದ್ದಾರೆ. ನಾನು ಇರಲಿಲ್ಲ, ಸ್ವಲ್ಪ ಏನೋ ಕೆಲಸ ಇತ್ತು ಅರ್ಜೆಂಟು. ನಮ್ಮ ಋತು ಹಾಸ್ಪಿಟ್ಲಿಗೆ ಬರ್ತೀನಿ ಅಂತ ಹೇಳ್ತು, ನಾನು ಹಾಸ್ಪಿಟ್ಲಿಗೆ ಹೋಗ್ಬೇಕಾಯಿತು ಅರ್ಜೆಂಟು, ಅದಕ್ಕೆ ಹೋದೆ. ನಾನು ನೋಡೋಣ ಅಂತಲೇ ಹೋದೆ, ಪರೀಕ್ಷೆ ಮಾಡಬೇಕು, ನನಗೆ ಯಾಕೋ ಇವ್ರ ಮೇಲೆ ಬಂದಾಗಿಂದನೂ ಅಷ್ಟೇ ನನಗೆ ಅನುಮಾನ ಇತ್ತು, ಅದಕ್ಕೆ ಬಿಡಬೇಕು ಇವ್ರನ್ನ ನೋಡೋಣ ಬಿಟ್ಟು ಹೋಗೋಣ ಅಂತೇಳಿ ಹೋದ. ಹೋದ್ಮೇಲೆ ನನಗೆ ಗೊತ್ತಾಯಿತು ಇವ್ರ ಬಂಡವಾಳ ಏನು ಅಂತೇಳಿ. ಎತ್ಕೊಂಡು ಹೋದರು, ಅದಕ್ಕೆ ಎತ್ಕೊಂಡು ಹೋಗ್ಲಿ ಅಂತ ಸುಮ್ಮನಿದ್ದೆ. ಬಂದುಬಿಟ್ಟು ಅದಕ್ಕೆ ಈಗ ಕೇಳ್ತಾ ಇದ್ದೀನಿ, ನನ್ನ ಮೊಬೈಲಲ್ಲೆಲ್ಲ ಇದೆ, ತೋರಿಸ್ತಾ ಇದ್ದೀನಿ. ಹಾಂ, ಅದಕ್ಕೇ ಎಲ್ಲ ತೋರಿಸಿದ್ರಲ್ಲ ಅಂತ ಹೇಳಿ ಎಷ್ಟು ಗಾಂಚಲಿ ಮಾಡ್ತಾರೆ. ಅದನ್ನೆಲ್ಲ ತೊಗೊಂಡೋಗಿರೋದೆಲ್ಲ ಲೆಕ್ಕ ಇಲ್ವಂತೆ, ಇವ್ರು ಕೆಲಸ ಮಾಡಿರೋದು ಮಾತ್ರ ಲೆಕ್ಕ ಅಂತೆ, ನಾನು ಸಂಬಳ ಕೊಡಬೇಕಂತೆ. ಹೆಂಗೈತೆ ನೋಡಪ್ಪ ಇದು, ಹಾಂ ನೋಡಿ ಇದು ಹೆಂಗೈತೆ ಇವ್ರು ಹೇಳ್ತಾ ಇರೋದು. ಇವ್ರದ್ದು ಮಾತ್ರ ದುಡ್ಡು, ನನ್ನ ಮಾತ್ರ ದುಡ್ಡಲ್ಲ. ನಾವು ದುಡ್ಡು ಕೊಡ್ದಲ್ಲೇ ರೇಷನ್ ನೀನು ಬೆಳೆದಿರೋದು ಅದೇನೇ, ನೀನು ಬೆಳೆದಿರೋದಲ್ಲಿ ಗಿಡದ ಬಿಟ್ಟು ತಂದು ಹಾಕೊಂಡಿರೋದು ಅದೇನು? ಕೊಡಬೇಕು ಮುಚ್ಕೊಂಡು, ಅದ್ರ ದುಡ್ಡು ಏನೈತೆ. ಹದಿನೈದು ಸಾವಿರ ಸಂಬಳ ಕೊಡಬೇಕಂತೆ, ಮಾಡಿರೋದು ಮೂರು ದಿನ, ಇವತ್ತು ನಾಲ್ಕನೇ ದಿನ ಕೆಲ್ಸಕ್ಕೆ ಬಂದವರೇ ಅಲ್ವಟ ಆಡ್ಕೊಂಡು ಇಂಥ ಕೆಲಸಗಳೆಲ್ಲ ಮಾಡಿಕೊಂಡು ಯಾವನ್ ಕೆಲಸ ಕೊಡ್ತಾರೆ ಇಂಥವ್ರಿಗೆಲ್ಲನ? ಈ ಅಮ್ಮ ಬೇರೆ ಹೊಡಿತಾ ಇದ್ದಾಳೆ ನಾನು ಹಿಡ್ಕೊಂಡು.
ಅಯ್ಯೋ ನೀನು ಏನೇ ಅಂದ್ರೂ ನಾನು ಬಿಡೋದಿಲ್ಲ. ಹಾಂ ನೋಡು, ನಾನು ಇಲ್ಲ ನಿನ್ನ ಅಂಗಡಿನೇ ಎತ್ತಿಸ್ತೀನಿ, ಇಲ್ಲೆಲ್ಲ ಇರಲೇ ಇರಬಾರ್ದು. ನಾನು ಏನೋ ಅನ್ಕೊಬಿಟ್ಟಿದ್ಯಾ ನನ್ನ, ನಾನು ಎಂಥವಳು ಅಂತ ಗೊತ್ತಿಲ್ಲ.
ಏ ಹಂಗೆ ವಾದಿ ಬೇಡ ಸುಮ್ಕಿರಮ್ಮ. ನಾನು ಕೆಲ್ಸಕ್ಕೆ ಕರ್ಕೊಂಬಂದು ಸೇರ್ಸಿದ್ದಕ್ಕೆ ನೀನು ಏನಮ್ಮ ನೀನು ಅತ್ಲಾಗೆ ಹಿಂಗೆ ಇದು ಮಾಡ್ತೀಯ, ಏನೋ ಒಳ್ಳೆಯವರು ಅಂತ ಸೇರ್ಸಿದ್ದಕ್ಕೆ ಇವತ್ತು ನನಗೆ ಕೆಟ್ಟ ಹೆಸ್ರು ಗೊತ್ತಾ?
ಅಣ್ಣ ನಾವೇನು ಇವಾಗ ನಾವು ಸಂಬಳ ಕೊಡು ಬಿಟ್ಟು ಹೋಗ್ತೀವಿ ಅಂತ ಹೇಳ್ತಾ ಇದ್ದೀನಿ. ನಮ್ಮ ಸಂಬಳ ಸಮಯ ಕೊಡ್ಲೇ ಬಿಟ್ಟು ಹೋಗ್ತೀವಿ. ಏನು ಸಡನ್ನಾಗಿ ಕೆಲಸ ತೆಗೆದ್ರೆ ಮತ್ತೆ ನಾವು ಹುಡ್ಕೊಂಬತ್ತು ಕೆಲಸ ಬೇಡವ, ಅದಕ್ಕೆ ಐದು ಸಾವಿರ ಎಕ್ಸ್ಟ್ರಾ ಕೊಡ್ಬೇಕು ನಮಗೆ, ನಾವು ಕೊಡ್ದಲೇ ಹೋಗೋದಿಲ್ಲ.
ಅಲ್ಲ ಅಕ್ಕ, ನೀವು ಕೆಲಸ ನೀಟಾಗಿ ಮಾಡ್ಬೇಕಾಗಿತ್ತಕ್ಕ ಏನೇ ಅಂದ್ರೂ. ಅಯ್ಯೋ, ಎಷ್ಟು ನಿಯತ್ತ ಕೆಲಸ ಮಾಡಿದ್ರು ಗೊತ್ತಾ ಇವ್ರ ಅಂಗಡಿ ಹತ್ರ ಅವರು ಅವ್ರು ಇದ್ರಲ್ಲ, ಎಷ್ಟು ವರ್ಷ ಕೆಲಸ ಮಾಡಿದ್ರು, ಒಂದು ದಿವಸನೂ ಒಂದು ಮಾತು ಅನ್ನಿಸ್ಕೊಂಡಿರ್ಲಿಲ್ಲ ಗೊತ್ತಾ? ಅವರು ಒಂದು ಮಾತು ಅಂದಿರ್ಲಿಲ್ಲ, ಇವು ಅಣ್ಣನೂ ಒಂದು ಮಾತು ಅಂದಿರ್ಲಿಲ್ಲ. ಆ ರೀತಿ ಕೆಲಸ ಮಾಡ್ಕೊಂಡಿದ್ರು. ಏನು ನೀವು ಈ ರೀತಿ ಮಾಡ್ಕೊಂಡು ಈ ರೀತಿ ಮಾತಾಡ್ಕೊಂಡು ಜಗಳ ಮಾಡ್ಕೊಂಡು ಬಂದು ನಾಲ್ಕು ದಿವ್ಸಕ್ಕೇನೆ.
ಏ ಅವೆಲ್ಲ ಬೇಡ ನಮಗೆ ಪುರಾಣ, ನಮಗೆ ಸಂಬಳ ಬೇಕು ಅಷ್ಟೇನೆ.
ಅಯ್ಯೋ, ಆ ರೀತಿ ಎಲ್ಲ ಕೆಲಸ ಮಾಡೋದಿಲ್ಲ ರಘು ಇವರು. ಇವರು ಇವ್ರದ್ದು ಬೇರೆನೇ ಬುದ್ಧಿ. ಆ ರೀತಿ ಆಗಿದ್ದರೆ ಅಷ್ಟೇ. ನಾನೇನು ಅವರು ಈ ರೀತಿ ಮಾಡೋರಾಗಿದ್ದರೆ ನನಗೆ ಅಂಗಡಿ ಇಡೋದಕ್ಕೆ ಆಗ್ತಿರ್ಲಿಲ್ಲ. ಅವ್ರನ್ನ ಅವರಿಂದಲೇ ಇವತ್ತು ನಾನು ಅಂಗಡಿ ಮಾಡಿದ್ದು, ಅವರಿಂದಲೇ ಇಷ್ಟು ವರ್ಷ ನಾನು ಅಂಗಡಿ ನಡ್ಸೋದಕ್ಕಾಗಿದ್ದು. ಅವ್ರ ನಿಯತ್ತು ನಿಯತ್ತು ನಿಯತ್ತಿಗಂದರೆ ಡಿಂಪು ಪ್ರಕಾಶ್ ಅಣ್ಣನೇ ಅನಿಸುತ್ತೆ. ನಿಯತ್ತಿಗೆ ಒಂದು ಹೆಸರು ಹೇಳಬೇಕು, ಒಂದು ಉದಾಹರಣೆ ಕೊಡಬೇಕು ಅಂತಂದರೆ ಅದಕ್ಕೆ ಉದಾಹರಣೆ ಕೊಡೋದಾದರೆ ಡಿಂಪಕ್ಕ ಪ್ರಕಾಶ್ ಅಣ್ಣನೇ ಅಂತ ಹೇಳ್ಬೋದು. ಅಷ್ಟು ಬಿಟ್ಟರೆ ಬೇರೆ ಏನು ಹೇಳೋದಕ್ಕಾಗೋದಿಲ್ಲ. ಅವರೇ ಇದಕ್ಕೆಲ್ಲ ನಾವು ಉದಾಹರಣೆ. ಹ್ಞೂ ಇವ್ರ ಕೈಲೇ ಇಂಥ ಕೆಲಸ ಮಾಡಿಬಿಟ್ರೆ ಅಷ್ಟೇ, ಉದ್ಧಾರ ಆದಂಗೆ ಮುಚ್ಕೊಂಡು ಹೋಗ್ತಾರೆ. ಯಾರನ್ನ ಕೊಡೋದಿಲ್ಲ. ಅದು ಯಾರನ್ನ ಕರ್ಕೊಂಬರ್ತೀರ ಕರ್ಕೊಂಡು ಬನ್ನಿ, ಕಂಪ್ಲೇಂಟ್ ಕೊಡ್ತೀರ ಕೊಡಿ, ನಾನು ಅದು ಏನು ಮಾಡ್ಬೇಕು ಅದನ್ನ ಮಾಡ್ತೀನಿ.
ನಾನು ಕಂಪ್ಲೇಂಟ್ ಕಂಪ್ಲೇಂಟ್ ಎಲ್ಲ ಕೊಡೋದಿಲ್ಲ. ನಾನು ಏನು ಮಾಡ್ಬೇಕು ಅದನ್ನ ಮಾಡ್ತೀನಿ ಅಷ್ಟೇ. ನಾನು ನನಗೆ ಗೊತ್ತೈತೆ ಏನು ಮಾಡಬೇಕು ಅಂತ ಹೇಳಿ. ನನಗೆ ಎಲ್ಲ ನನಗೆ ಗೊತ್ತೈತೆ. ನೀನು ಏನು ತಿಳ್ಕೊಂಡಿರ್ಬೋದು ಏನೂ ಗೊತ್ತಿಲ್ಲ. ಈ ಅಕ್ಕನಿಗೆ ನಾನು ಏನು ಮಾಡಿದ್ರು ನಡೀತೈತೆ ಅಂತ ಹೇಳಿ ನೀನು ತಿಳ್ಕೊಂಡಿರ್ಬೋದು. ಆದರೆ ಅದೆಲ್ಲ ತಿಳ್ಕೊಬೇಡ ನೀನು.
ಸರಿ ಆಯ್ತು ಹೋಗಿ, ನಾನು ಸಂಬಳ ಕೊಡೋದಿಲ್ಲ, ಅದೇನು ಮಾಡ್ಕೊಂತೀಯ ಮಾಡ್ಕೆ ನೀನು.
ಇಲ್ಲಮ್ಮ, ನಾನು ಇಸ್ಕೊಡ್ತೀನಿ ಹೋಗಮ್ಮ. ಇವಾಗ ಸಮಾಧಾನದಾಗ ಹೋಗ್ರಿ, ನಾನೆಲ್ಲ ಇಸ್ಕೊಂಡು ಕೊಡ್ತೀನಿ ಹೋಗ್ರಿ. ಮಾತಾಡಿ ಅದೆಷ್ಟು ನಿಮ್ಮದು ದಿವಸದ ಲೆಕ್ಕ ಹಾಕಿ ನೀವು ಎಷ್ಟು ಮಾಡಿದ್ರೆ ಅಷ್ಟು ಕೊಡ್ತೀವಿ.
ಇಲ್ಲ, ನಮಗೆ ಹದಿನೈದು ಸಾವಿರ ಕೊಡಲೇಬೇಕು ಅಷ್ಟೇನೆ. ನಾನು ಬಿಡೋದಿಲ್ಲ. ಹದಿನೈದು ಸಾವಿರ ಬೇಕೇ ಬೇಕು ನಮಗೆ. ಹದಿನೈದು ಸಾವಿರ ಸಡನ್ನಾಗಿ ಕೆಲಸ ತೆಗೆದ್ರೆ ನಾವೇನು ಮಾಡ್ಬೇಕಣ್ಣ? ಹಾಂ, ನಾಳೆಗೆ ಏನಾದರೂ ಹೊಟ್ಟೆಗೆ ತಿನ್ನಕ್ಕೂ ಉಣ್ಣಕ್ಕೂ ಎಲ್ಲ ಬೇಕಪ್ಪ ನಮಗೆ. ಯಾರು ಕೊಡ್ತಾರೆ? ಇವನು ತಂದಾಕ್ತಾನೆ ನಮಗೆ? ಹಾಂ, ಇವನು ತಂದಾಕ್ತಾನೆ ಹೇಳು? ನಮಗೆ ಬೇಕು, ಕೆಲ್ಸಕ್ಕೆ ಬೇಕು ಅಂದಮೇಲೆ ಕರ್ಕೊಂಡ್ಮೇಲೆ ತಿಂಗಳೂ ಮಾಡಿಸ್ಕೊಂಡಿಲ್ಲ ಅಂದಮೇಲೆ ನಾವು ಕೆಲಸ ಹುಡ್ಕೋಬೇಕು ತಾನೆ. ಸಡನ್ನಾಗಿ ತೆಗೆದ್ರೆ ಎಲ್ಲಿಗೆ ಹೋಗ್ಬೇಕು? ನಮ್ಗೆ ಹದಿನೈದು ಸಾವಿರ ದುಡ್ಡು ಬೇಕೇ ಬೇಕು ನನಗೆ. ಒಂದು ರೂಪಾಯಿ ಕಡಿಮೆ ಐತೆ ಅಂದ್ರೆ ನಾನು ಮುಟ್ಟೋದಿಲ್ಲ. ನನಗೆ ಹದಿನೈದು ಸಾವಿರ ದುಡ್ಡು ಬೇಕೇ ಬೇಕು.
ಹದಿನೈದು ಸಾವಿರ ಅಲ್ಲ, ಒಂದು ರೂಪಾಯಿನೂ ನಾನು ಕೊಡೋದಿಲ್ಲ ನಿನಗೆ. ಚಾಲೆಂಜು, ನಾನು ಕೊಡ್ತೀನ, ನೀನು ಇಸ್ಕೊಂತೀಯ ನೋಡೇ ಬಿಡೋಣ, ನೋಡೋಣ ಇದರಲ್ಲಿ ಈ ಯಾರು ಗೆಲ್ತಾರೆ ಅಂತ. ನಾನು ಇಲ್ಲೋಡು ಒಂದು ರೂಪಾಯಿನಲ್ಲ ಐದು ಪೈಸೆನೂ ಕೊಡಲ್ಲ, ಹದಿನೈದು ಸಾವಿರ ಅಲ್ಲ ಐದು ಪೈಸೆನೂ ಕೊಡೋದಿಲ್ಲ ನಾನು.
ನಾನು ಇಲ್ಲೋಡು ಹೇಳ್ತಾ ಇದ್ದೀನಿ, ನಾನು ಚಾಲೆಂಜ್ ಮಾಡ್ತಾ ಇದ್ದೀನಿ. ಹದಿನೈದು ಸಾವಿರದಾಗ ಐದು ಪೈಸೆ ಕಡಿಮೆ ಇದ್ರು ನಾನು ಇಸ್ಕೊಳ್ಳ ಅಂತ ಹೆಂಗ್ಸಲ್ಲ ನಾನು. ನಾನು ಎಂಥವಳಂತ ನಿನಗಿನ್ನೂ ಗೊತ್ತಿಲ್ಲ. ಹದಿನೈದು ಸಾವಿರದಾಗ ಐದು ಪೈಸೆ ಕಡಿಮೆ ಇದ್ರು ನಾನು ಇಸ್ಕೊಳ್ಳಲ್ಲ. ನಾನೆಂತ ಹೆಂಗ್ಸಂತ ಇವನಿಗಿನ್ನೂ ಗೊತ್ತಿಲ್ಲ. ಹದಿನೈದು ಸಾವಿರದಾಗೆ ಐದು ಪೈಸೆನೂ ಕೊಡಲ್ಲ ಅಂತ ಅವನು ಹೇಳ್ತಾವನೆ. ಹದಿನೈದು ಸಾವಿರದಾಗ ಐದು ಪೈಸೆ ಕಡಿಮೆ ಇದ್ರು ನಾನು ಇಸ್ಕೊಳ್ಳೋದಿಲ್ಲ. ಹೆಂಗೆ ಉಸುಲಿ ಮಾಡಬೇಕು ಅನ್ನೋದು ನನಗೆ ಗೊತ್ತೈತೆ. ನಾನು ಉಸುಲಿ ಮಾಡ್ತೀನಿ, ನೋಡ್ತಾ ಇರ್ರಿ. ಇನ್ನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.